ಸರ್, ನಾನು 1996ರಲ್ಲಿ ಹೌದು ಸರ್, 1996 ಅಲ್ಲಿ ನಾನು ಎಜುಕೇಶನ್ ನನ್ನದೇ ಆದಂತಹ ಒಂದು ಚಿಕ್ಕ ಶಾಲೆಯನ್ನ ಓಪನ್ ಮಾಡಿ ಅಲ್ಲಿ ಎಂಟ್ರಿ ಕೊಟ್ಟಿದ್ದು ಸರ್ ನಾನು.
96, 96 ಅಲ್ಲಿ. 96 ಅಲ್ಲೇ ಬಂದ್ರಿ.
ಹೌದು ಸರ್.
ಮತ್ತೆ ಏನಂತಂದ್ರೆ ನೋಡಿ, ಎಜುಕೇಶನ್ ಫೀಲ್ಡ್ ಇದೆಯಲ್ಲ, ಮಾಮೂಲಿ ಬಿಸ್ನೆಸ್ ಆಗಲ್ಲ. ನೀವು ಬೇರೆ ಯಾವುದೇ ಬಿಸ್ನೆಸ್ ಮಾಡಿ, ರಿಯಲ್ ಎಸ್ಟೇಟ್ ಇರ್ಬೋದು, ಗ್ರಾನೈಟ್ ಇರ್ಬೋದು, ಅಥವಾ ಹೋಟೆಲ್ ಉದ್ಯಮ ಇರ್ಬೋದು, ಯಾವುದೇ ಫೀಲ್ಡ್ ಹೋದ್ರು ಕೂಡ ನಿಮಗೆ ಅದು ಬೇಗನೆ ಒಂದು ರೀತಿ ಇದಾಗ್ತದೆ, ಗ್ರೋತ್ ಆಗ್ತದೆ. ಅದು ಎಜುಕೇಶನ್ ಫೀಲ್ಡ್ ಆಗಲ್ಲ. ಮೊದಲು ನಂಬಿಕೆ ಬರಬೇಕು, ಈ ಶಾಲೆಯಲ್ಲಿ ಮಕ್ಕಳಿಗೆ ಸರಿಯಾದ ಪಾಠ ಕೊಡ್ತಾರೆ ಅನ್ನೋ ನಂಬಿಕೆ ಬರಬೇಕು. ಇದೆಲ್ಲ ಬಂದ ನಂತರ ಪೇರೆಂಟ್ಸ್ ನಿಮ್ಮಲ್ಲಿಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾರೆ.
ಹೌದು.
ಸೊ ಅಲ್ಲಿವರೆಗೂ ಕೂಡ ನೀವು ಹೇಗೆ ಅಂತಂದ್ರೆ ತುಂಬಾ ತೆವಳ್ಬೇಕು, ಅದು ನಡೆಯೋದು ಅಲ್ಲ, ತೆವಳ್ಬೇಕಾಗ್ತದೆ.
ಹೌದು ಸರ್. ಹ್ಮ್ ಹ್ಮ್ ಹ್ಮ್
ಅಂಬೆಗಾಲಿಡ್ತಿದ್ದಲೂ ಹಿಂದೆ ಇರ್ಬೇಕಾಗ್ತದೆ.
ಹ್ಮ್
ಅಂತಹ ಇದು ಬೇಕಾದ್ರೆ ನಿಮ್ಗೆ ಯಾವ ಕಾರಣಕ್ಕೆ ಈ ಒಂದು ಫೀಲ್ಡ್ ಆಯ್ಕೆ ಮಾಡ್ತಾ ಇದ್ದೀರಿ?
ಹ್ಮ್
ಏನಂದ್ರೆ ನಾವು ಸಾಮಾನ್ಯವಾಗಿ ಕಠಿಣ ಮಾಡ್ತದೆ.
ಹಾ.
ಸಾಮಾನ್ಯವಾಗಿ ಏನಂತಂದ್ರೆ ಎಜುಕೇಶನ್ ಫೀಲ್ಡ್ ಅಂತ ತಕ್ಷಣ ನಮ್ಮ ಎಲ್ಲ ಮನಸ್ಸಲ್ಲಿ ಜನರಲ್ ಆಗಿ ಬರ್ತಕ್ಕಂಥದ್ದು ಬಿಸ್ನೆಸ್, ದುಡ್ಡು ಮಾಡ್ಬಹುದು, ಇವತ್ತು ಕಷ್ಟಪಟ್ಟು ಮುಂದೆ ಒಳ್ಳೆ ಹಣ ಮಾಡ್ಬೋದು ಇದರಲ್ಲಿ, ಈ ಒಂದು ಉದ್ದೇಶ ಇಟ್ಕೊಂಡು ಯಾವ ಕಾರಣಕ್ಕೋಸ್ಕರ ನೀವು ಎಜುಕೇಶನ್ ಫೀಲ್ಡ್ ಆಯ್ಕೆ ಮಾಡ್ತಾರೆ?
ಹ್ಮ್ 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 ಹ್ಮ್. ಸರ್, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ, ಗುರುಭ್ಯೋ ನಮಃ. ಗುರು ಇಲ್ಲದೆ ಗುರಿ ಇಲ್ಲ ಸರ್.
ಎಸ್.
ಹಾಗೆ ನಮ್ಮ ಗುರುಗಳಿಂದ ನಾವು ಕಲ್ತದ್ದು, ಆಮೇಲೆ ಅದು ಒಂದು ಒಂದು ಸಮಾಜಕ್ಕಾಗಿ ಒಂದು ಸೇವೆ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ, ನಮ್ಮಿಂದ ನಾಲ್ಕು ಜನಕ್ಕೆ ಒಳಿತಾಗ್ಬೇಕು, ಮತ್ತೆ ನಾಲ್ಕು ಜನಕ್ಕೆ ನಮ್ಮಿಂದ ಉದ್ಯೋಗ ಅವಕಾಶ ಕಲ್ಪಿಸ್ಕೊಡ್ಬೇಕು, ಈ ಒಂದು ಉದ್ದೇಶ ಇಟ್ಕೊಂಡು, ಜೊತೆಗೆ ನಮ್ಮ ಸ್ವಾವಲಂಬಿಯಾಗಿ ನಾವು ಬದುಕಬೇಕು, ಹೆಣ್ಣು ಒಂದು ಮಾದರಿ ಆಗ್ಬೇಕು. ಸೊ ವುಮೆನ್ ಎಂಪವರ್ಮೆಂಟ್ ಅಂತ ಹೇಳ್ತಾರೆ ಅದನ್ನ, ಚಾರಿಟಿ ಬಿಗಿನ್ಸ್ ಫ್ರಮ್ ಹೋಮ್ ಅಂತ, ಮನೆ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ. ಹಾಗೆ ನಮ್ಮ ತಾಯಿ ಕಲ್ಸ್ಕೊಟ್ಟಂತದ್ದು, ನನ್ನ ಅತ್ತೆಯವರು ಕಲ್ಸ್ಕೊಟ್ಟಂತದ್ದು ಎಲ್ಲ ನಾನು ಮದ್ವೆ ಆದ ನಂತರನೇ ಸರ್ ಎಲ್ಲ ಮಾಡಿರೋದು, ಮದುವೆ ಮುಂಚೆ ಅಲ್ಲ. ಅದಕ್ಕೆ ನನ್ನ ತಾಯಿ ಮತ್ತೆ ನನ್ನ ಅತ್ತೆ ಇಬ್ರು ನನ್ನ ಎರಡು ಕಣ್ಣು, ಅವರೇ ನನ್ಗೆ ಮಾರಲ್ ಸಪೋರ್ಟರ್ಸ್. ಅವರಿಂದ ನಾನು ಇವತ್ತು ಇಲ್ಲಿದ್ದೀನಿ ಸರ್.
ನೀವು ಏನಂತ ನೋಡಿ, ಈಗ ನಿಮ್ಗೆ ನಿಮ್ಗೆ ಮಕ್ಕಳು ನೋಡಿದ್ರೆ ಒಳ್ಳೆ ಎಜುಕೇಶನ್ ಕೂಡ ಕೊಟ್ಟಿದ್ದಾರೆ, ಉತ್ತಮ ಮಕ್ಕಳು ಕೂಡ ಕೊಟ್ಟಿದ್ದಾರೆ, ಒಳ್ಳೆ ಸಂಬಂಧ ಕೂಡ ಚೆನ್ನಾಗಿದೆ ಅಂತ ಪೇರೆಂಟ್ಸ್ ಜೊತೆ ಅವರನ್ನ ನೋಡಿದ I think ನಾನು ಭಾವಿಸ್ತೇನೆ.
ಹ್ಮ್. ಹೌದು. ಹ್ಮ್ ಹ್ಮ್
ಆದ್ರೆ ನೀವು ಆರಂಭಿಸ್ತಿರಲ್ಲ, 96 ಅಲ್ಲಿ ಆರಂಭಿಸ್ತಿರಲ್ಲ, ಆಗ ಇದೆಲ್ಲ ಇಲ್ಲಿ ಸಾಧ್ಯ.
ಹ್ಮ್ ಹ್ಮ್. ಹೌದು.
ಕಾರಣ ಏನಂತಂದ್ರೆ ಒಂದು ಮಗು ಒಂದು ಅಡ್ಮಿಷನ್ ಆಗ್ಬೇಕು, ನೀವು ವೆಯ್ಟ್ ಮಾಡ್ಬೇಕಾಗ. ಇವಾಗ ನಿಮ್ಮ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾರೆ ಅಥವಾ ನಿಮ್ಮ ಶಾಲೆಯಲ್ಲಿ ಅಡ್ಮಿಷನ್ ಬೇಕು ಅಂತ ಕಾಯ್ತಾರೆ ಇವಾಗ.
ಹ್ಮ್ ಹ್ಮ್
ಆದ್ರೆ ಅವತ್ತು ನೀವು ಮಗು ಯಾವ್ದಾದ್ರು ಒಂದು ಮಗು ಬರ್ತಾರ ಅಂತ ಯಾರು ಕಳಿಸ್ತಾರ ಅಥವಾ ಮನೆ ಮನೆ ಹತ್ರ ಹೋಗೋದಿರ್ಬೋದು, ಅವ್ರಿಗೆ ನಿಮ್ಮ ಏನು ಅಡ್ವೈಸ್ ಮಾಡೋದಿರ್ಬೋದು, ನಮ್ಮ ಶಾಲೆಗೆ ಕಳಿಸಿ ಅಂತ ಇದೆಲ್ಲ ಇರ್ತದೆ.
ಹ್ಮ್ ಹ್ಮ್.
ಸೊ ಆರಂಭದಿಂದ ಹೇಗಿತ್ತು, ಹೇಗೆ ಆರಂಭಗಳನ್ನ?
ಸರ್, ಆರಂಭದ ಇಯರ್ ಅಲ್ಲಿ ಐದೇ ಮಕ್ಕಳು ಸರ್. ಅದು ನಾವು ಓಪನ್ ಮಾಡಿದಾಗ ರಿಮೋಟ್ ಏರಿಯಾ ರಾಜೀವ್ ನಗರ್ ಅಂತ ಹೇಳ್ಬಿಟ್ಟು, ಇದು ಯೂರೋಕಿಡ್ಸ್ ನಂತರ ಬಂದಿರೋದು.
ನೋಡಿ.
ಅದು ತಾಯಿ, ಈ ಯೂರೋಕಿಡ್ಸ್ಗೆಲ್ಲ ಅದು ತಾಯಿ. ನನ್ ಈ ಮೂರ್ ಬ್ರಾಂಚ್ ಯೂರೋಕಿಡ್ಸ್ ಏನಿದೆ ಅದಕ್ಕೆ ನಮ್ಮ ಲಿಟ್ಲ್ ಇನ್ಫ್ಯಾಂಟ್ ಶಾಲೆ ಏನಿದೆ ಅದು ತಾಯಿ.
ಹ್ಮ್ ಹ್ಮ್. ಹಾ ಹಾ.
ಅಲ್ಲಿ ಪುಟ್ಟದಾಗಿ ಒಂದು ಬೇಬಿ ಸಿಟ್ಟಿಂಗ್ ಅಂತ ಓಪನ್ ಮಾಡಿದ್ದು. ಆ ಟೈಮಲ್ಲಿ ನಮ್ಗೆ ಡಿಪಾರ್ಟ್ಮೆಂಟ್ ಕೂಡ, ನಾವು ರಿಮೋಟ್ ಏರಿಯಾದಲ್ಲಿ ಓಪನ್ ಮಾಡಿದಾಗ ಎಜುಕೇಶನ್ ಡಿಪಾರ್ಟ್ಮೆಂಟ್ ಕೂಡ ತುಂಬಾ ಸಹಕಾರ ಕೊಟ್ಟಿದೆ. ಯಾಕಂದ್ರೆ ನಮ್ಮದೊಂದೇ ಶಾಲೆಯಲ್ಲಿ ನಾವು ಓಪನ್ ಮಾಡಿದಾಗ ಐದು ಮಕ್ಕಳು, ಐದರಂತ 10, ಆ ನಂತರ ನಮ್ಗೆ 1400 ಮಕ್ಕಳು ಸಹ ಜಾಯಿನ್ ಆಗಿದ್ರು ಅಲ್ಲಿ. ಇಲ್ಲಿ ತನಕ 28 ವರ್ಷದ ಜರ್ನಿಯಲ್ಲಿ ಪೈಲಟ್ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ. ಬಿಗ್ ಜರ್ನಿ ಸರ್ ಅದು. ಲಕ್ಷಾಂತರ ಮಕ್ಕಳು ನಮ್ಮಲ್ಲಿ ಓದಿ ಮುಂದೆ ಹೋಗಿದ್ದಾರೆ. ಅವರ ಮಕ್ಕಳು ಈಗ ನಮ್ಮ ಶಾಲೆಗೆ ಬರ್ತಾ ಇದ್ದಾರೆ. ಆ ಲೆವೆಲ್ಗೆ ನಾವು ಬೆಳೆಸಿದೀವಿ.
ಇದು ಒಂದು ನಿಜವಾಗ್ಲೂ ಗ್ರೇಟ್ ಅದು. ಯಾಕೆಂದ್ರೆ ಕಟ್ಟಿ ಬಿಟ್ಟೋಗುವವರು ಹೆಚ್ಚಿರ್ತಾರೆ.
ಹೌದು.
ಸಂಸ್ಥೆಯನ್ನ ಕಟ್ಟಿ ಆಗಲ್ಲ ಪ್ರಯೋಗಕ್ಕೆ ಅಂತ ಬಿಟ್ಟೋಗೋರು ಹೆಚ್ಚಿರ್ತಾರೆ. ಬಟ್ ಅದನ್ನ ಇಲ್ಲಿವರೆಗೆ ತಂದು ಅವ್ರ ಮಕ್ಕಳು ಮತ್ತೆ ಅದೇ ಶಾಲೆಗೆ ಬರ್ತಾರೆ ಇದೆ, ಅದಿದೆಯಲ್ಲ, ತುಂಬಾ ಗ್ರೇಟ್ ವಿಚಾರ, ನಿಜವಾಗ್ಲೂ ಗ್ರೇಟ್ ಅದು. ಆಮೇಲೆ ನಂತರ ಇನ್ನೊಂದು ಅಂದ್ರೆ, ಈಗ ನಾವು ಸಾಮಾನ್ಯವಾಗಿ ನೋಡ್ತೇವೆ, ಎಲ್ಲ ಶಾಲೆಗಳಿಗೂ ನೋಡ್ತೇವೆ. ಶಾಲೆಗಳಲ್ಲಿ ಏನಾಗ್ತದೆ ಅಂತಂದ್ರೆ, ಮಕ್ಕಳೆಲ್ಲ ಒಂದೇ, ಮಕ್ಕಳೆಲ್ಲ ಕೂತಿರ್ತಾರೆ. 10 ಮಕ್ಕಳು ಒಂದು ರೂಮಲ್ಲಿ ಇದ್ದಾರೆ ಅಂದ್ರೆ ಟೀಚರ್ ಒಬ್ಬರೇ. ಟೀಚರ್ ಏನು 10 ಜನ ಇರಲ್ಲ, ಒಬ್ಬೊಬ್ಬ ಮಗುವಿಗೆ ಒಂದೊಂದು ಟೀಚರ್ ಇರಲ್ಲ. 10 ಮಕ್ಕಳು ನೋಡ್ಕೊಂಡು ಒಬ್ಬರೇ ಟೀಚರ್ ಇರ್ತಾರೆ. ಆದ್ರೆ 10 ಮಕ್ಕಳಲ್ಲಿ ಒಂದು ಮಗು ಹೇಳಿದ್ರೆ ತಕ್ಷಣ ಕೇಳುತ್ತೆ, ತಕ್ಷಣ ಮಾಡುತ್ತೆ, ಅದು ಬುದ್ಧಿವಂತನಾಗಿರುತ್ತೆ. ಇನ್ನ ಉಳಿದಂತ ಒಂಬತ್ತು ಮಕ್ಕಳಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಮಕ್ಕಳು. ಒಂದು ಮಗು ಏನೂ ಅರ್ಥ ಆಗಲ್ಲ, ಏನೂ ಬರಲ್ಲ. ಎಸ್, ಎಕ್ಸ್ಪೀರಿಯನ್ಸ್ 28 ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು ನಿಮ್ಗೆ ಕೇಳ್ತಾ ಇದ್ದೇನೆ. ಕಾರಣ ಯಾವ ಕಾರಣಕ್ಕೋಸ್ಕರ ಈ ಒಂದು ಮಕ್ಕಳು ಈ ತರ ಆಗ್ತವೆ? ಅಥವಾ ಟೀಚರ್ ಏನಾದ್ರು ಒಂದು ಮಗುವಿಗೆ ಒಂಥರ ಕ್ಲಾಸ್ ಮಾಡಿ ಇನ್ನೊಂದು ಮಗುವಿಗೆ ಒಂಥರ ಮಾಡ್ತಾರ? ಅದು ಏನ್ ನಂಗೆ ತುಂಬಾ ದಿನದಿಂದ ಕಾಡ್ತಾ ಇರ್ತಕ್ಕಂಥ ಪ್ರಶ್ನೆ. ಯಾಕೆ ಈ ಮಕ್ಕಳ ಈ ತರ ಇದಾಗ್ತದೆ? ಟೀಚರ್ ಒಬ್ಬರೇ ಇರ್ತಾರೆ. ಆದ್ರೆ ಒಂದು ಮಕ್ಕಳು ಒಂದೇ ತರ ಕಲಿಯಲ್ಲ. ಏನ್ ಸಮಸ್ಯೆ ಏನಿರ್ಬೋದು?
ಸರ್, ಇದು ನನ್ನ ಹತ್ರದ ಪ್ರಶ್ನೆ. ನಾನು ಬರೀ ಟೀಚರ್ ಒಬ್ಳೆ ಅಷ್ಟೇ ಅಲ್ಲ, ನಾನೊಬ್ಳು ಸೈಕಾಲಜಿಸ್ಟ್ ಕೂಡ. ಚೈಲ್ಡ್ ಸೈಕಾಲಜಿಸ್ಟ್ ನಾನು, PhD in child psychology. So ಹಾಗಾಗಿ ಮಕ್ಕಳ ಮಾನಸಿಕವಾದ ಬೆಳವಣಿಗೆ, ದೈಹಿಕವಾದ ಬೆಳವಣಿಗೆ ಸಮವಾಗಿ ಹೋಗ್ಬೇಕು ಸರ್. ಆಯ್ತಾ? ಮಾನಸಿಕವಾಗಿ ಆ ಮಗುನ ಸಿದ್ಧತೆಗಳನ್ನ ಮಾಡ್ಬೇಕು ಅಂತ ಹೇಳಿದ್ರೆ, ತಾಯಿ ಗರ್ಭದಿಂದ ಮಗು, ಆ ತಾಯಿ ಆ ಗರ್ಭದಲ್ಲಿ ಇರುವಾಗಿಂದಾನೇ ಮಗುಗೆ ಒಳ್ಳೆ ಕಲಿಕೆಗಳನ್ನ ಕಲಿಸ್ಬೇಕು, ಒಳ್ಳೆ ಪುಸ್ತಕಗಳನ್ನ ಓದ್ಬೇಕು, ಒಳ್ಳೆ ಜನಗಳನ್ನ ನೋಡ್ಬೇಕು, ಒಳ್ಳೆ ಮಾತುಗಳನ್ನ ಆಡ್ಬೇಕು, ಒಳ್ಳೆ ಆಹಾರ ಸೇವಿಸ್ಬೇಕು. ಅದೆಲ್ಲ ಪರಿಣಾಮ ಬೀರುತ್ತೆ. ತದನಂತರ ಈಗ ಯಾರೇ ಆದ್ರೂ ವರ್ಕಿಂಗ್ ಪೀಪಲ್ ಇದಾರೆ ಅಂತ ಹೇಳಿದ್ರೆ, ಈಗ ಅಪ್ಪ ಅಮ್ಮ ಇಬ್ರು ವರ್ಕ್ ಮಾಡ್ತಿದ್ದಾರೆ ಅಂದ್ರೆ ಅವರಿಗೆ ಒಂದು ಶಾಲೆ ಬೇಕೇ ಬೇಕು, ಒಂದ್ ಮಗು ನೋಡ್ಕೊಳಕ್ ಬೇಕೇ ಬೇಕು. ಆಗ ಅಂತ ತಾಯಂದಿರಿಗೆ ತಂದೆಯಂದಿರಿಗೆ ಈ ತರ ಪ್ರೀ ಸ್ಕೂಲ್ಗಳಂತ ಹೇಳಿ ಆಧಾರ. ಸೊ ಹಾಗಾಗಿ ಇಲ್ಲಿ ಆ ಮಕ್ಕಳನ್ನ ಬರುವಾಗ ನಾವು ಎಸ್ಪೆಷಲಿ ನಾವು ಯೂರೋಕಿಡ್ಸ್, ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ಸರ್, ನಾನು 15 ವರ್ಷದಿಂದ ಯೂರೋಕಿಡ್ಸ್ ಕಂಪನಿಯಲ್ಲಿ ನಾನಿದ್ದೀನಿ. ಮಗು ಡೇ 1 ಇಂದ ಇಲ್ಲಿ ಹೇಗಿದೆ, ಆ ಮಗುವಿನ ಕಲಿಕೆ ಹೇಗಿದೆ ಅನ್ನೋದು ಒಂದು ಟೈಮ್ ಟೇಬಲ್ ಅಂತಾನೆ ಬಂದಿರತ್ತೆ ನಮ್ಗೆ. ಆ ಟೈಮ್ ಟೇಬಲ್ ಮುಖಾಂತರ ನಾವು ಪೇರೆಂಟ್ಸ್ ನ ಕೂರಿಸಿ ಅವ್ರಿಗೆ ಕೌನ್ಸಿಲಿಂಗ್ ಮಾಡಿ ಯಾವ ರೀತಿ ನಿಮ್ಮ ಮಕ್ಕಳನ್ನ ಸಿದ್ಧತೆಗಳನ್ನ ಮಾಡ್ಬೇಕು ಅವರೇ ಹೇಳ್ತಾರೆ. ಮತ್ತೆ ಓಪನ್ ಆಗಿ ಕೇಳ್ತೀವಿ ನಾವು, ನಿಮ್ಮ ಮಗುವಿನ ಲೋಪದೋಷಗಳು ಕೇಳಲೇಬೇಕಲ್ಲ ಸರ್. ನಾವು ಮಗುನ ಹ್ಯಾಬಿಟ್ಸ್ ಇಲ್ಲ ಅಂತ ಹೇಳಿದ್ರೆ ನಾವಿಲ್ಲಿ ಅದು ಕೋಪ್ ಅಪ್ ಮಾಡೋಕ್ ಕಷ್ಟ ಆಗುತ್ತೆ. ಸೊ ನಾವು ಫಸ್ಟ್ ಕೇಳೋದೇ ಹ್ಯಾಬಿಟ್ಸ್.
ಮಕ್ಕಳದ್ದು ಹ್ಯಾಬಿಟ್ಸ್ ಹೇಗಿದೆ, ಅವ್ರದ್ದು ಮೂಡ್ಸ್ ಹೇಗಿದೆ ಎಲ್ಲ ಕೇಳ್ಕೊಂಡು ಅದಕ್ಕೆ ತಕ್ಕಂತೆ ನಾವು ಟೀಚರ್ಸ್ ನ ಪ್ರಿಪೇರ್ ಮಾಡ್ತೀವಿ ಇಲ್ಲಿ. ಅದಕ್ಕೆ ಅಂತ ನಮ್ಮ ಸೆಂಟರ್ ಹೆಡ್ಗಳಿರ್ತಾರೆ. ಅವ್ರು ಕೂತ್ಕೊಂಡು ಆ ಒಂದು ಕೇಸ್ ಸ್ಟಡಿ ಮಾಡ್ಕೊಂಡು ಆ ಟೀಚರ್ಸ್ ಗಳಿಗೆಲ್ಲ ಈ ಮಗು ಈ ರೀತಿ ಇದೆ, ಈ ರೀತಿ ನೀವು ಇರ್ಬೇಕು ಅಂತ ಹೇಳ್ಬಿಟ್ಟು ಆ ರೀತಿ ನಾವು ನಡ್ಸ್ಕೊಂಡು ಹೋಗ್ತೀವಿ. ಸೊ ಐದು ಬೆರಳು ಒಂದೇ ಸಮ ಇಲ್ಲ. ಅದೇ ತರ ಎಲ್ಲಾ ಮಕ್ಕಳು ಬುದ್ಧಿವಂತರಾಗಿರೋದಿಲ್ಲ ಅಥವಾ ಎಲ್ರು ಪೆದ್ರಾಗಿರೋದಿಲ್ಲ. ಆಮೇಲೆ ದೇವ್ರು ಯಾರನ್ನು ಪೆದ್ರಾಗಿ ಹುಟ್ಸಿರಲ್ಲ ಸರ್.
ಖಂಡಿತ
ಸಮಯಕ್ಕೆ ತಕ್ಕಂತೆ, ಸಂದರ್ಭಕ್ಕೆ ತಕ್ಕಂತೆ ನಾವ್ ಅದನ್ನ ಅನ್ಗುಳಿಸ್ಕೊಂಡು ಅದಕ್ಕೋಸ್ಕರ ಪೇರೆಂಟ್ಸ್ ಕೂಡ ಸಪೋರ್ಟ್ ನಮ್ಮಲ್ಲಿ ನಾವು ಅಳವಡಿಸ್ಕೊಳ್ಬೇಕು. ಅದನ್ನ ಪೇರೆಂಟ್ಸ್ ಸಹಕಾರ ಬೇಕೇ ಬೇಕು ಇದಕ್ಕೆ.
ಖಂಡಿತ ಖಂಡಿತ.
ಹೌದು. ಸೊ ಈ ರೀತಿಯಲ್ಲಿ ನಾವು ಶಾಲೆಗಳನ್ನ ನಡ್ಸ್ಕೊಂಡು ಹೋಗ್ಬೋದು. ಆಗ ಫಸ್ಟ್ ಅಂಡ್ ಫಾರ್ಮೋಸ್ಟ್ ನಮ್ಗೆ ಬೇಕಾಗಿರೋದು ಅರ್ಥ ಮಾಡ್ಕೋಬೇಕು, ಮತ್ತೆ ಪೇರೆಂಟ್ಸ್ ಹೇಳೋದನ್ನ ನಾವು ಕೇಳಿಸ್ಕೋಬೇಕು ಫಸ್ಟ್. ನಾವು ಆ ಗ್ರಹಿಕೆ ನಮ್ಮಲ್ಲಿ ಬಂದ್ರೆ ಮಾತ್ರ ಅವ್ರಿಗೆ ನಾವು ಉತ್ತರ ಕೊಡೋಕ್ ಸಾಧ್ಯ. ನಾವು ಪೂರ್ತಿ ಕೇಳೋದೇ ಇಲ್ಲ, ಮಧ್ಯದಲ್ಲಿ ನಾವು ಹೇಳ್ತೀವಿ ಅಂದ್ರೆ ಚೆನ್ನಾಗಿರಲ್ಲ ಅದು. ಫಸ್ಟ್ ಕೇಳ್ಕೊಳ್ತೀವಿ ನಾವು, ಗ್ರಹಿಕೆ ನಮಗೆ ಬೇಕಾಗಿರುತ್ತೆ, ಲಿಸ್ನಿಂಗ್ ಪವರ್ ಅದಿಟ್ಕೊಂಡು ಕೇಳ್ಕೊಂಡು ನಂತರ ನಾವು ಯಾವ ರೀತಿ ವರ್ಕೌಟ್ ಮಾಡ್ಬೋದು, ಯಾವ ರೀತಿ ಪ್ಲಾನ್ಸ್ ಮಾಡ್ಬೋದು ಎಲ್ಲ. ಈಗ ನಮ್ಮ ಯೂರೋ ಕಿಡ್ಸ್ ಅಲ್ಲೂ ಕೂಡ ಸ್ಪೆಷಲ್ ಚಿಲ್ಡ್ರನ್ ಕೂಡ ಇದ್ದಾರೆ ನಮ್ಮಲ್ಲಿ. ಅದು ಮಗುನ್ ನೋಡಿದ್ರೆ ನೀವು ಸ್ಪೆಷಲ್ ಮಕ್ಕಳು ಅಂತ ಅನ್ಸೋದೇ ಇಲ್ಲ ನಿಮ್ಗೆ, ಅವ್ರು ನಾರ್ಮಲ್ ಆಗೇ ಇರ್ತಾರೆ. ಆ ಪೇರೆಂಟ್ಸ್ ಹೇಳಿಕೆಯಿಂದ ಮಾತ್ರ ನಮಗೆ ಗೊತ್ತಿರತ್ತೆ. ಸೊ ಆ abnormal activities in the class room ಅದಾಗೋಕ್ ನಾವು ಬಿಡೋದೇ ಇಲ್ಲ. ಯಾಕಂದ್ರೆ ಮುಂಚೆನೆ ಕೇಳ್ಕೊಂಡಿರ್ತೀವಿ, ಅವ್ರಿಗೆ ಒಂದು ವಾರ ಬೇರೆ ಸಿದ್ಧತೆ ಏನ್ ಮಾಡ್ಬೇಕು ಅದನ್ನ ಮಾಡ್ಸಿದ ನಂತರ ಬೇರೆ ಮಕ್ಳ ಜೊತೆ ನಾವು ಬಿಡ್ತೀವಿ. ಸೊ ಹಾಗಾಗಿ ಬೇರೆ ಮಕ್ಕಳ ಜೊತೆ ಬೆರಿತಾ ಬೆರಿತಾ ಅವರು ಕೂಡ ನಾರ್ಮಲ್ ಮಕ್ಕಳಾಗಿರ್ತಾರೆ. ಇದು ಸಮಾಜಕ್ಕೆ ಬೇಕಲ್ಲ ಸರ್, ಒಂದು ಕೊಡುಗೆ ನಾವು ಕೊಡ್ಬೇಕು ಅಂತ ಹೇಳಿದ್ರೆ, ಒಂದು ಮೂರ್ತಿಯನ್ನ ಕೆತ್ತನೆ ಆಗ್ಬೇಕು ಅಂತ ಹೇಳಿದ್ರೆ ಆ ಕೆತ್ತನೆ ಮಾಡೋನ್ ಎಷ್ಟು ಸಮಯ ಹಿಡಿಯತ್ತೆ. ಅದೇ ತರ ಇದು ಜೀವಗಳ ಜೊತೆ ನಾವು ಜೀವನ ಮಾಡ್ತಾ ಇರೋದು. ಪುಟ್ಟ ಪುಟ್ಟ ಮಕ್ಕಳು, ಪ್ರಪಂಚನೇ ಜ್ಞಾನನೇ ಗೊತ್ತಿಲ್ಲದೆ ಇರುವಂತ ಮಕ್ಕಳು, ಆ ಮಕ್ಕಳನ್ನ ದೇವರಿಗೆ ಸಮ ಅಂತ ಹೇಳ್ತಾರೆ. ಆ ಮಕ್ಳಿಗೆ ನಾವು ಒಳ್ಳೇದನ್ನ ಕಲ್ಸಿದ್ರೆ ಒಳ್ಳೇದ್ ಕಲಿತಾರೆ, ಕೆಟ್ಟದನ್ನ ಕಲ್ಸಿದ್ರೆ ಕೆಟ್ಟದನ್ನ ಕಲಿತಾರೆ. ಆ ನಿಟ್ಟಲ್ಲಿ ನಾವು ಎಷ್ಟು ಸಾಧ್ಯ ಆಗುತ್ತೆ ನಮ್ಮ ಕೈಯಿಂದ ಅಷ್ಟು ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ.
ಖಂಡಿತವಾಗ್ಲೂ ಅಲ್ಲ, ಪ್ರತಿಯೊಬ್ಬ ನೀವಂತಲ್ಲ, ಯಾರೇ ಒಬ್ಬ ನಮ್ಮ ಎಜುಕೇಶನ್ ನಡೆಸ್ತೀನಿ ಅಂತ ಬಂದ್ರೆ ಈ ಮಾನವೀಯತೆ ಗುಣಗಳು ಇಟ್ಕೊಂಡು ಬನ್ನಿ.
ಹೌದು. ಹ್ಮ್.
ಬೇರೆ ಬಿಸ್ನೆಸ್ ಇದೆ, ಲಕ್ಷಾಂತರ ನೂರಾರು ಬಿಸ್ನೆಸ್ ಇದೆ, ಹೋಗಿ ಆ ತಿಳ್ಕೊಳ್ಳಿ.
ಹೌದು. ಹ್ಮ್. ಹ್ಮ್.
ಆಮೇಲೆ ನಂತರ ಇನ್ನೊಂದೇನಂದ್ರೆ, ಸಾಮಾನ್ಯವಾಗಿ ನಮ್ಮಲ್ಲಿ ಹೇಗಾಗಿದೆ, ಈಗ ನಮ್ಮ ಸಮಾಜ ಹೇಗೆ ಬದಲಾಗಿದೆ ಅಂದ್ರೆ, ಮಗು ಇಂಗ್ಲಿಷ್ ಮಾತನಾಡುತ್ತೆ ಅಂದ್ರೆ, ಇಂಗ್ಲಿಷ್ ಚೆನ್ನಾಗಿ ಮಾತನಾಡುತ್ತೆ ಅಂದ್ರೆ ಸಪೋಸ್ ಆ ಮಗು ಬುದ್ಧಿವಂತ.
ಹ್ಮ್. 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 ಹ್ಮ್.
ನನಗೆ ತಿಳಿದಾಗಿದೆ ಅಂದ್ರೆ ಇಂಗ್ಲಿಷ್ ಒಂದು ಮೀಡಿಯಾ ಅಷ್ಟೇ, ಯಾವುದೇ ಭಾಷೆ ಆಗ್ಬೋದು.
ಹ್ಮ್. ಹ್ಮ್.
ಯಾವುದೇ ಒಂದು ಮಗು ಮಾರ್ಕ್ಸ್ ಕೊಡ್ಬೇಕಾದ್ರೆ ಇಂಗ್ಲಿಷ್ ಮಾತನಾಡ್ತೀಯ ಅಂತ ನೋಡ್ಕೊಳ್ಳೋ ಮಾರ್ಕ್ಸ್ ಕೊಡಲ್ಲ.
ಹ್ಮ್.
ಆ ಮಗು ಹೇಗೆ ಎಕ್ಸಾಮ್ ಬರೀತಾನೆ ಅಂತ, ಹೇಗೆ ಆ ಪೇಪರ್ ಇದು ಆನ್ಸರ್ ಮಾಡ್ತಾನೆ, ಪೇಪರ್ ನೋಡ್ಕೊಡ್ತಾರೆ, ಇಂಗ್ಲಿಷ್ ಚೆನ್ನಾಗಿ ಮಾತಾಡ್ತಾರೋ ಚೆನ್ನಾಗಿ ಮಾತಾಡೋದು ಸೆಕೆಂಡ್ರಿ.
ಹ್ಮ್. ಹ್ಮ್. ಹ್ಮ್.
ಬಟ್ ಸಮಾಜ ಆಗಿದೆ, ಒಂದು ಶಾಲೆ ಕಳಿಸಿದ ತಕ್ಷಣ ಮಗು ಇಂಗ್ಲಿಷ್ ಕಲಿಬೇಕು.
ಹ್ಮ್. ಹ್ಮ್.
ಮಗು ಹೊರಗಡೆ ಹೋದಾಗ ತುಂಬಾ ಫ್ಲೂಯೆನ್ಸಿ ಇಂಗ್ಲಿಷ್ ಮಾತಾಡ್ಬೇಕು.
ನಮ್ಮ ಕನ್ನಡ ಮೀಡಿಯಂ ನಾವು ಮಾತಾಡುವಂತ ಇಂಗ್ಲಿಷ್ ಅಲ್ಲ, ತುಂಬಾ ಸ್ಟ್ಯಾಂಡರ್ಡ್ ಇಂಗ್ಲಿಷ್ ಮಾತಾಡುವಂತದ್ದು ನಿರೀಕ್ಷೆಯನ್ನು ಮಾಡ್ತಾರೆ. ಸೊ ಆ ವಿಚಾರದಲ್ಲಿ ನೀವು ಮಾತನಾಡೋದು?
ನನ್ನ ಪ್ರಕಾರ ತಪ್ಪು ಸರ್ ಅದು. ಯಾಕೆಂದ್ರೆ ನನ್ನ ಆಡು ಭಾಷೆ ಕನ್ನಡ, ನಾನು ಕನ್ನಡ ಮೀಡಿಯಂ ಅಲ್ಲೇ ಓದ್ದೋಳು. ಆದ್ರೆ ಇವತ್ತಿಗೆ ನಾನು ಇಂಗ್ಲಿಷ್ ಲಿಟ್ರೇಚರ್ ಅದರಲ್ಲಿ MA ಮಾಡಿದ್ದೀನಿ, ಸೈಕಾಲಜಿಯಲ್ಲಿ MA ಮಾಡಿದ್ದೀನಿ, ಅದರಲ್ಲಿ PhD ಮಾಡಿದ್ದೀನಿ. ಕಲಿಕೆ ಅನ್ನೋದು ನಮ್ಗೆ ಮಾತೃಭಾಷೆಯಿಂದ ಬಂದಾಗ ನಿಜಕ್ಕೂ ತುಂಬಾ ಸಹಾಯ ಆಗುತ್ತದು. ಯಾಕೆಂದ್ರೆ ನಮಗೆ ಗೊತ್ತಿರೋ ಭಾಷೆ ಅದು, ನಮ್ಗೆ ಅದ್ರ ಅರ್ಥಪೂರ್ಣ ಮನೆಯಲ್ಲಿ ಮಾತಾಡ್ತಾ ಇರ್ತೀವಿ, ಗೊತ್ತಿರುತ್ತೆ ನಮ್ಗೆ. ಯಾಕೆ ಈ ಭಾಷೆ ಕಲಿಯೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಇಂಗ್ಲಿಷ್ ಖಂಡಿತ ಬೇಕೇ ಬೇಕು.
ಖಂಡಿತ ಖಂಡಿತ, ಹೌದು.
ಯಾಕೆಂತಂದ್ರೆ ಇವಾಗ ಈಗ ಹೇಗಾಗಿದೆ ಅಂದ್ರೆ ಡಿಜಿಟಲ್ ಯುಗ ಸರ್ ಇದು.
ಎಸ್,
ಇಂಗ್ಲಿಷ್ ಇಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ. ಇನ್ನು ಅದು ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಆಗುತ್ತೆ. ನ್ಯಾಷನಲ್ ಲ್ಯಾಂಗ್ವೇಜ್ ಬಂದ್ಬಿಟ್ಟು ಹಿಂದಿ. ಕನ್ನಡ, ಇಂಗ್ಲಿಷ್, ಹಿಂದಿ ಈ ಮೂರು ಕಡ್ಡಾಯವಾಗಿ ಕಲ್ತ್ರೆ ತುಂಬಾ ಒಳ್ಳೇದು ಸರ್. ಜೊತೆಗೆ ನಮ್ಮ ಸಂಸ್ಕೃತ ಸಂಸ್ಕೃತಿ ನಮ್ಮ ಇದು ಬೆಳಿಬೇಕು ಅಂತ ಹೇಳಿದ್ರೆ ಮಕ್ಕಳಿಗೆ ಮಧ್ಯದಲ್ಲಿ ಒಂದು ಸಂಸ್ಕೃತ ಅನ್ನೋದೊಂದನ್ನು ಕಲಿಸಿದಾಗ ನಮ್ಮ ಸನಾತನ ಧರ್ಮ ಉಳಿಯತ್ತೆ. ಸೊ ಹಾಗಾಗಿ ಭಾಷೆಗಳಿಗೆ ನಿರ್ಬಂಧ ಹಾಕ್ಬಾರ್ದು. ನಮ್ಮ ಆಡು ಭಾಷೆಯಲ್ಲಿ ಏನಿರುತ್ತೆ, ಈಗ ನಾವು ಟೀಚರ್ಸ್ ನ ಅಪಾಯಿಂಟ್ ಮಾಡುವಾಗ ಕೂಡ ನಾವು ಪೇರೆಂಟ್ಸ್ಗೆ ಒಂದು ಧೈರ್ಯ ಕೊಡ್ತೀವಿ. ಏನಂದ್ರೆ ಬೇರೆ ಭಾಷೆ, ಬೇರೆ ಸ್ಟೇಟ್ ಇಂದ ಬಂದಿರೋರು ಇರ್ತಾರೆ, ತಮಿಳು, ಮಲಯಾಳಂ, ಆಂಧ್ರ ಈ ಕಡೆಯಿಂದೆಲ್ಲ ಬಂದಿರ್ತಾರೆ, ತೆಲುಗು ಎಲ್ಲ. ಸೊ ನಮ್ಗೆ ಅಂತ ಟೀಚರ್ಸ್ ನ ಕೂಡ ಅಪಾಯಿಂಟ್ ಮಾಡ್ಕೊಂಡಿದೀವಿ. ಯಾಕೆಂದ್ರೆ ಆ ಮಗುಗೆ ನಾನು ಎಲ್ಲೋ ಬಂದಿದ್ದೀನಿ ಅಂತ ಆಗ್ಬಾರ್ದು. ಸೊ ತೆಲುಗು ಮಾತಾಡೋ ಟೀಚರ್ಸ್ ಇದಾರೆ, ಮರಾಠಿ ಮಾತಾಡೋ ಟೀಚರ್ಸ್ ಇದಾರೆ, ಹಿಂದಿ ಮಾತಾಡೋರು ಇದ್ದಾರೆ, ತೆಲುಗು ಮಾತಾಡೋರು ಇದ್ದಾರೆ, ಮಲಯಾಳಂ ಅವ್ರು ಇದ್ದಾರೆ, ಅದೇ ತರ ತೆಲುಗು ಇದ್ದಾರೆ. ಸೊ ಎಲ್ಲಾ ಭಾಷೆಗಳನ್ನು ನಮ್ಮ ಐಕ್ಯತೆ ಇರೋದೇ ಭಾರತದಲ್ಲಿ ಸರ್, ಇನ್ನೆಲ್ಲಿದೆ ಅದು?
ಖಂಡಿತ ಖಂಡಿತ ಖಂಡಿತ, ಹೌದು.
ಸರ್ವಧರ್ಮ ಸಮ್ಮೇಳನ ಇರೋದೇ ನಮ್ಮಲ್ಲಿ, ಯುನಿಟಿ ಇನ್ ಡೈವರ್ಸಿಟಿ ಇರೋದೇ ನಮ್ಮಲ್ಲಿ. ಹಾಗಾಗಿ ನಾನು ಕನ್ನಡ ಭಾಷೆಯವಳು, ಕನ್ನಡದವಳು, ಹಾಗಾಗಿ ಕನ್ನಡಕ್ಕೆ ಆದ್ಯತೆ ಕೊಡ್ತೀನಿ. ಹೆಚ್ಚು ಅದಕ್ಕಿಂತ ಹೆಚ್ಚಾಗಿ ಕರ್ನಾಟಕ ರಾಜ್ಯದಲ್ಲಿ ನಾನೊಂದು ಮೈಸೂರು ನಗರದಲ್ಲಿ ಒಂದು ಶಾಲೆ ನಡೆಸ್ತಾ ಇದ್ದೀನಿ ಅಂತ ಹೇಳಿದ್ರೆ ನನ್ನ ಕನ್ನಡ ಅಲ್ಲಿ ಬರ್ಲೇಬೇಕು.
ಖಂಡಿತ.
ಇಲ್ಲಿ ನಮ್ಮ ಸ್ಕೂಲಲ್ಲೂ ಕೂಡ ನಾವು LKG ಮಕ್ಕಳಿಗೆ ಫ್ರೀ ಆಗಿ ಕನ್ನಡ ಬುಕ್ ಕೊಡ್ತೀವಿ.
ಹ್ಮ್ ಹ್ಮ್
ಅದು ಕಂಪನಿಯಿಂದ ಇಲ್ಲ, ಕಂಪನಿಯಿಂದ ಹಿಂದಿ, ಇಂಗ್ಲಿಷ್ ಎರಡೇ ಕೊಡ್ತಾರೆ.
ಹಾ ಹಾ ಹೇಳ್-
ಆದ್ರೆ ನಾವು ಕನ್ನಡ ಕೊಡ್ತೀವಿ. ಅದಕ್ಕೇನ್ ಚಾರ್ಜಸ್ ಮಾಡಲ್ಲ ಪೇರೆಂಟ್ಸ್ಗೆ ನಾವು.
ಹಾ,
ಯಾಕೆ ನಮ್ಮ ಭಾಷೆ ನಾವು ಕಲ್ಸೋಕೆ ಹೆಮ್ಮೆ ಸರ್ ನಮ್ಗೆ.
ಖಂಡಿತ ಖಂಡಿತ.
ನಾವು ಕನ್ನಡದವರು, ನಾಲ್ಕು ಜನ ಕನ್ನಡ ಕಲ್ಸ್ತೀವಿ ಅಂದ್ರೆ ಹೆಮ್ಮೆ, ಅದು ಹೆಮ್ಮೆ ವಿಚಾರ ಅದು. ಹಾಗಾಗಿ ಭಾಷಾ ನಿರ್ಬಂಧ ಇರಬಾರ್ದು, ಭಾಷೆ ಕಲಿಕೆಗೆ ಅಡ್ಡನು ಹಾಕ್ಬಾರ್ದು. ಆ ಮಗುವಿಗೆ 6 ವರ್ಷದ ಒಳಗೆ ನೀವೇನೇ ಭಾಷೆ, ಎಷ್ಟೇ ಭಾಷೆ ಕಲ್ಸಿ ಖಂಡಿತ ಕಲಿಯತ್ತೆ,
ನೂರಕ್ಕೆ ನೂರು ಸತ್ಯ ಖಂಡಿತ.
ಖಂಡಿತ ಕಲಿಯತ್ತೆ ಸರ್.
ಹೌದು. ಅಲ್ಲ, ಮಗು ಯಾಕೆಂದ್ರೆ ಮಗುವಾಗಿ ಹಸಿ ಮಣ್ಣಿದ್ದಾಗೆ, ಮಣ್ಣು ಒಳಗೆ ನಾವು ಏನ್ ಹಾಕಿದ್ರು ಕೂಡ ಅಂಟುತ್ತೆ, ಅದು ವಾಪಸ್ ಬರಲ್ಲ. ನಾವ್ ಎಷ್ಟೇ ಅದನ್ನ ಹೆಸರು ಕೂಡ ಅದಲ್ಲೇ ಉಳಿದು ಉಳಿತು, ವಾಪಸ್ ಬರಲ್ಲ. ಆದ್ರೆ ಅದೇ ನಾವು ಅವರು ಒಂದು ಪ್ರೈಮರಿಯನ್ನ ಕ್ರಾಸ್ ಆದ ನಂತರ ನಾವು ಏನಿಲ್ಲ ಪ್ರೈಮರಿನ I think third standard ನಂತರ ಅವ್ರಿಗೆ ಅದು ಸಾಧ್ಯ ಇಲ್ಲ.
ಹೌದು ಹೌದು ಹೌದು
ಸಾಧ್ಯ ಇಲ್ಲ. ಒಳಗಡೆ ಏನಾದ್ರು ಕಲಿಯಿದ್ರೆ ಲ್ಯಾಂಗ್ವೇಜಸ್ ನ ಕಲ್ತು ಮುಗಿಸ್ಬೇಕಷ್ಟೇ. ನಿಮ್ಗೆ ಇನ್ನೊಂದು ಏನಾಗ್ತದೆ ಅಂತಂದ್ರೆ, ಇಲ್ಲಿ ಶಾಲೆಗಳಿಗೆ ಮಕ್ಕಳು ಬರ್ತಾರೆ. ನಮ್ಮಲ್ಲಿ ಕೆಲವೊಂದು ನಾನು ವರದಿ ಕೂಡ ಮಾಡಿದ್ದೇನೆ ಬೇರೆ ಬೇರೆ ಪತ್ರಿಕೆಯಲ್ಲಿ ಕೆಲಸ ಮಾಡ್ಬೇಕಾದ್ರೆ. ಏನಾಗ್ತದೆ ಅಂದ್ರೆ, ಪ್ಲೇ ಸ್ಕೂಲ್ ಅಂದ ತಕ್ಷಣ ಮಕ್ಕಳನ್ನ ಬಳಸ್ತಕ್ಕಂಥದ್ದು ಇದು ಸಾಮಾನ್ಯವಾಗಿ ಅದನ್ನ ನಾವು ನಿಮಗೆ ಅಥವಾ ಇನ್ನೊಂದು ಶಾಲೆಗೆ ಅಂತ ಹೇಳ್ತಾ ಇಲ್ಲ. ಏನಾಗ್ತದೆ ಅಂದ್ರೆ, ಮಕ್ಕಳು ಹೋದ ತಕ್ಷಣ ಮಕ್ಕಳಿಗೆ ಏನಾದ್ರು ಕೊಡೋದು, ಮತ್ತೊಂದು ಕೊಡೋದು, ಏನೋ ಒಂದು ಕೊಟ್ಟು ಮಲಗಿಸ್ಬಿಡೋದು. ಪೇರೆಂಟ್ಸ್ ಬಂದಾಗ ಮಗು ಸಂಜೆ ಎಷ್ಟು ಯಾವ ಟೈಮ್ ಇರುತ್ತೆ ಆ ಟೈಮ್ಗೆ ಮಗುವನ್ನ ಕಳಿಸ್ತಕ್ಕಂಥದ್ದು. ಇಂತಹ ಕೃತ್ಯಗಳು ಇದ್ದಾವೆ. ಸೊ ಯಾಕೆಂದ್ರೆ ನೀವು ಮನಃಶಾಸ್ತ್ರ, ಮಕ್ಕಳ ಮನಃಶಾಸ್ತ್ರದ ಬಗ್ಗೆ ಕಲ್ತಿರೋರಾಗಿ, ಸೊ ನೀವು ಇದ್ರ ಬಗ್ಗೆ ಏನು?
ಸರ್, ಅದು ನಾನು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡೋದಿಲ್ಲ. ಇರಬಹುದು, ಬೇರೆಯವ್ರು ನಡ್ಸೋದ್ರ ಬಗ್ಗೆ ನಾನು ಕಮೆಂಟ್ ಮಾಡಬಾರ್ದು.
ಹೌದು, ಬಿಡಿ, ಸೆಕೆಂಡ್ರಿ ಯಾರಾದ್ರೂ ಮಾಡ್ತಾ ಇದ್ರೆ ಬಿಟ್ಟಿರ್ಲಿ.
ಆದ್ರೆ ನಮ್ಮ ಯಾವುದೇ ಶಾಲೆಗಳು, ಯಾವುದೇ ಸಂಸ್ಥೆಗೆ ಬನ್ನಿ, ನಮ್ದು 3 ಯೂರೋ ಕಿಡ್ಸ್ ಇದೆ, ವಿಜಯನಗರ್, ಹೆಬ್ಬಾಳ್, ಕುವೆಂಪು ನಗರಲ್ಲಿ ನೀವಿದ್ದೀರಾ ಆಲ್ರೆಡಿ. 3 ಶಾಲೆ ಜೊತೆಗೆ ಲಿಟ್ಲ್ ಇನ್ಫ್ಯಾಂಟ್ ಅಂತ ನಮ್ಮ ಹೇಳ್ದೆ ನಿಮ್ಗೆ ಆಗ್ಲೇ ಹೇಳಿದೀನಿ ನಾನು. ಅದೇ ಶುರು, ಅದೇ ತಾಯಿ. ಆಗಿಂದ ಇಲ್ಲಿ ತನಕ 28 ವರ್ಷದಲ್ಲಿ ಮಕ್ಳು ಮಲಗಿದ್ದೆ ನೋಡಿಲ್ಲ ಸರ್ ನಾನು. ಯಾಕೆ ಮಲ್ಗೋಕೆ ಅವಕಾಶನೇ ಇಲ್ಲ ಸರ್.
ಹೌದು ನೋಡಿ.
ಅಷ್ಟು ಆಕ್ಟಿವಿಟಿ ಇದೆ, ಆಕ್ಟಿವಿಟೀಸ್ ಇದೆ. ಈಗ ಸ್ವಲ್ಪ ಸಮಯಕ್ ಮುಂಚೆ ನೀವ್ ಒಂದ್ ಮಗುನ್ ನೋಡಿದ್ರಿ, ಮನೆಗ್ ಕರೆದ್ರೆ ಹೋಗಲ್ಲ ಅಂತಾರೆ.
ಹೌದು ನೋಡಿ.
ಈಗ ನಿದ್ದೆ ಮಾತ್ರೆ ಕೊಟ್ಟು ಮಲಗ್ಸಿದ್ರೆ ಆ ಮಗು ಎಚ್ಚರಿಕೆ ಇರಕ್ ಸಾಧ್ಯನಾ? ಕರೆದ ತಕ್ಷಣ ಹೋಗೋಕ್ ಸಾಧ್ಯನಾ?
ಸಾಧ್ಯ ಇಲ್ಲ, ಸಾಧ್ಯ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಮತ್ತೆ ಅಷ್ಟು ಆಕ್ಟಿವ್ ಆಗಿರಕ್ ಸಾಧ್ಯನಾ? ಖಂಡಿತ ಇಲ್ಲ. ನಾವು ಮಗುವನ್ನ ಪ್ರತಿಯೊಂದು ಚಟುವಟಿಕೆಗಳಲ್ಲಿ, ಏನೇ ಆಕ್ಟಿವಿಟೀಸ್ ಅಲ್ಲಿ ಅವರನ್ನ ಕೂರಿಸಿದಾಗ ಆ ಏಜ್ಗೆ ತಕ್ಕಂತೆ, ಏಜ್ ಅಪ್ರಾಪ್ರಿಯೇಟ್ ಕರಿಕ್ಯುಲಮ್ ಅಂತ ಹೇಳ್ತಾರೆ, ಏಜ್ಗೆ ತಕ್ಕಂತೆ ನಾವು ನಮ್ಗೆ ಕೊಟ್ಟಿದ್ದಾರೆ ಕಂಪನಿಯಿಂದ. ಸೊ ಅವ್ರು ಬಂದಾಗ ಟೈಮ್ ಟೇಬಲ್ ನಾನು ಹೇಳ್ಬಿಟ್ಟಿದ್ದೀನಿ, ಆ ದಿನದ ಟೈಮ್ ಟೇಬಲ್ ಇರತ್ತೆ. ಆ ಮಗುಗೆ ಆ ಶ್ರದ್ಧೆ, ಆ ನಿಷ್ಠೆ ಬರ್ಬೇಕು ಅಂತ ಹೇಳಿದ್ರೆ ಮನೇಲಿ ಕೂಡ ಒಂದು ಟೈಮ್ ಟೇಬಲ್ ಹಾಕ್ಬೇಕು ಸರ್. ಈಗಿನ ಕಾಲದಲ್ಲಿ ಏನಾಗ್ತಿದೆ ಅಂದ್ರೆ ಏಳೋದೇ ಲೇಟು.
ಹೌದು.
ಹಾಗಾಗಿ ನಾವಂತ ಪೇರೆಂಟ್ಸ್ ಕೂಡ ಹೇಳ್ತೀವಿ, ನಾವು ಲೇಟ್ ಬಂದ್ರೆ ನಾವು ಕೇಳ್ತೀವಿ ಅವ್ರನ್ನ. ಒಂದು ಸಮಯ ಅನ್ನೋದಿರತ್ತೆ, ಆ ಸಮಯಕ್ಕೆ ವ್ಯಾಲ್ಯೂ ಕೊಡ್ಬೇಕು. ಅದು ನಮ್ಮ ಜೊತೆ ಪುನಃ ಬರೋದಿಲ್ಲ, ಕಳೆದು ಹೋದ ಸಮಯ ಬರೋದಿಲ್ಲ, ಮತ್ತೆ ನಮಗ್ ಬರೋ ಸಮಯಕ್ಕೆ ನಾವು ಕಾಯ್ಬೇಕು.
ಸಾಧ್ಯ ಇಲ್ಲ.
ಹಾಗಾಗಿ ನಾವಿಲ್ಲಿ ವೇಳಾಪಟ್ಟಿ, ಒಂದು ಟೈಮ್ ಟೇಬಲ್ ಅಂತ ಸಿದ್ಧಪಡಿಸ್ಕೊಂಡಿದೀವಿ. ಅದನ್ನ ನಾವು ಶಾಲೆ ಶುರುವಾಗೋ ಮುಂಚೆನೆ ಪೇರೆಂಟ್ಸ್ಗೆ ಪೇರೆಂಟ್ ಓರಿಯಂಟೇಶನ್ ಪ್ರೋಗ್ರಾಮ್ ಅಂತ ಇರತ್ತೆ, ಆ ಟೈಮ್ ಅಲ್ಲಿ ನಾವು ಅವ್ರಿಗೆ ಹೇಳಿರ್ತೀವಿ, ಮತ್ತಿಗೆ ಅವ್ರಿಗೆ ಅವೇರ್ನೆಸ್ ಕೊಟ್ಟಿರ್ತೀವಿ. ಈಗ ಯಂಗ್ ಮದರ್ ಇರ್ತಾರೆ, ಯಂಗ್ ಫಾದರ್ ಇರ್ತಾರೆ, ಅವ್ರು ಇನ್ನು ಮಕ್ಕಳು ಸರ್.
ಹೌದು.
ಈಗ ನಾನ್ 28 ವರ್ಷದ ಹಿಂದೆ ಶುರು ಮಾಡಿದ್ದಕ್ಕೂ ಆಗಿನ ಮಕ್ಕಳು ಅಂದ್ರೆ ಇವಾಗ ಯೂತ್ ಅವರು, ಅವ್ರಿಗೆ ನಾವು ತಿಳುವಳಿಕೆ ಕೊಟ್ಟಾಗ, ಇಂಥ ಭದ್ರತೆ ಸಿಕ್ಕಾಗ, ಇಂಥ ಫೌಂಡೇಶನ್ ಸಿಕ್ಕಾಗ ಖಂಡಿತ ಅವರು ನಿಜಕ್ಕೂ ಆ ಮಕ್ಕಳನ್ನ ಬೆಟರ್ ಸಿಟಿಸನ್ಸ್ ಆಗಿ ನಮ್ ಜೊತೆ ಕೈ ಜೋಡಿಸಿ, ಆಯ್ತು ಮ್ಯಾಮ್ ನೀವ್ ಹೇಳ್ದಂಗ್ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ನಾವು ನಿದ್ರೆ ಮಾತ್ರೆ ಕೊಡೋದು ಅದೆಲ್ಲ ನಮ್ಗೆ ಅದೆಲ್ಲ ಇಲ್ಲಿಗಲ್ ವರ್ಕ್ ಅದು. ಆಮೇಲೆ ಮಗುವಿನ ಆರೋಗ್ಯ Sir, ಆರೋಗ್ಯ, ಮಗುವಿನ ಆರೋಗ್ಯ, ಸಾಮಾಜಿಕ ಕಳಕಳಿ ಇಟ್ಕೊಂಡು ನಾವು, ಮತ್ತೆ ನಾನೊಂದು ಮನಃಶಾಸ್ತ್ರದಲ್ಲಿ ಇದ್ದೀನಿ, ಆತರ ಇಟ್ಕೊಂಡಾಗ ಅದು ಚೈಲ್ಡ್ ಸೈಕಾಲಜಿ ನಾನ್ ಮಾಡಿದ್ದೀನಿ ಅಂತಂದಾಗ ಆ ಮಗುವನ್ನೇ ನಾನು ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಇನ್ನೇನ್ ಸರ್, ನಾನ್ ದುಡ್ಡು ಮಾಡಿ ದುಡ್ಡು ತಿನ್ಬೇಕಾ?
Yes. Yes, of course, madam.